Hello everyone, welcome back to my YouTube channel. So ನಾನು ನಿಮಗೆ ಇವತ್ತು ಒಂದು work from home job update ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಲೈಕ್ ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತ ಎಲ್ಲ ಹೇಳ್ಬಿಟ್ಟು. ಸೊ ಯಾರಿಗಾರ ಇಂಟ್ರೆಸ್ಟ್ ಇದೆ ಮತ್ತು ಯಾರಾದ್ರೂ ಎಲಿಜಿಬಲ್ ಇದ್ದರೆ ವಿಡಿಯೋನ ಕೊನೆಯವರೆಗೂ ನೋಡಿ ಮತ್ತು ನೀವು ಕೂಡ ಅಪ್ಲೈ ಮಾಡಿ ಮತ್ತು ನೀಡಿರೋರ್ಗೂ ಕೂಡ ಶೇರ್ ಮಾಡಿ ಜಾಬ್ ಡೀಟೇಲ್ಸ್ನ. ಮತ್ತು ಇದು ಪಬ್ಲಿಕ್ಲಿ ಅವೈಲೇಬಲ್ ವೆಬ್ಸೈಟಿಂದ ತೊಗೊಂಡು ಇನ್ಫಾರ್ಮೇಷನ್ ಕೊಡ್ತಾ ಇರೋದು. ಇದು ಓನ್ಲಿ ಫಾರ್ ಎಜುಕೇಷನ್ ಪರ್ಪಸ್ ಆಗಿರುತ್ತೆ. So before applying any job ನೀವು ಕೂಡ ಒಂದ್ಸಲ ವೆರಿಫೈ ಮಾಡಿಕೊಂಡು ಅಪ್ಲೈ ಮಾಡಿ. ಮತ್ತು ನೀವೇನಾದ್ರು ಗೌರ್ನಮೆಂಟ್ ಜಾಬ್ಗೆ ಪ್ರಿಪೇರ್ ಆಗ್ತಾ ಇದ್ದರೆ ನಮ್ಮದು ಹೊಸ ಚಾನಲ್ ಇದೆ ರ್ಯಾಂಕ್ ಇನ್ ಬ್ಯಾಂಕ್ ಅಂತ, ಚಾನಲ್ ಡಿಸ್ಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಆ ಲಿಂಕ್ನ. ಇಂಟ್ರೆಸ್ಟ್ ಇರೋರೆಲ್ಲ ಆ ಜಾ ಆ ಚಾನಲ್ಗೂ ಜಾಯಿನ್ ಆಗಿ. ಸೊ ಈಗ ವಿಡಿಯೋದಲ್ಲಿ ಮುಂದೆ ಹೋಗಿ ಒಂದೊಂದೇ ಜಾಬ್ದು ರಿಕ್ವೈರ್ಮೆಂಟ್ ನೋಡೋಣ. ಕಂಪ್ನಿ ಅಮೆಝಾನ್ ಅವ್ರದ್ದು. ಇವರು ಇನ್ವೆಸ್ಟಿಗೇಷನ್ ಅಸೋಸಿಯೇಟ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇದು ಕರ್ನಾಟಕ ಆಗಿರುತ್ತೆ, ಫುಲ್ ಟೈಮ್ ರೋಲ್ ಆಗಿರುತ್ತೆ, ವರ್ಕ್ ಫ್ರಮ್ ಹೋಮ್ ಆಗಿರುತ್ತೆ. ಸೊ ಇಲ್ಲಿ ಜಾಬ್ ಡಿಸ್ಕ್ರಿಪ್ಷನ್ ನೋಡೋದಾದ್ರೆ level two work from home job ಇದು. ಇಲ್ಲಿ ಲೈಕ್ ಅಬೌಟ್ the job ನೋಡೋದಾದ್ರೆ Amazon has Amazon India seeking dedicated hard working analytical candidate with a proven track record of performance and result oriented ಅಂತೆ. ಸೊ ಇದು ನೋಡೋದಾದರೆ the investigator position relies on excellent judgment ಅಂತಂದರೆ ಆರ್ಡರ್ಗಳನ್ನ ಚೆಕ್ ಮಾಡೋದು ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. To plan and accomplish goal and will work under very limited supervision of the manager ಅಂತ ಅಂದರೆ ತುಂಬ ಗೈಡ್ ಮಾಡೋಕ್ಕಿರಲ್ಲ. ಸೊ ಲಿಮಿಟೆಡ್ ಸೂಪರ್ವಿಷನಲ್ಲಿ ವರ್ಕ್ ಮಾಡಬೇಕಾಗಿರುತ್ತೆ ಇಲ್ಲಿ. ಎಕ್ಸಲೆಂಟ್ ಇಂಡಿವಿಜುವಲ್ ಪ್ರಾಬ್ಲಮ್ ಸಾಲ್ವಿಂಗ್ ಮತ್ತು ಅನಾಲಿಟಿಕಲ್ ಸ್ಕಿಲ್ಸ್ ಕೂಡ ಇರಬೇಕು. ಮತ್ತು ಇಲ್ಲಿ ನೋಡೋದಾದರೆ like nearly all decision are complex transaction ಆಗಿರುತ್ತೆ. ಸೊ ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಳೋದು ನಿಮ್ಮ ಮೇಲೆ ಇರುತ್ತೆ. ಇಲ್ಲಿ ನೋಡೋದಾದರೆ ಮತ್ತು independently with little no guidance with higher degree of accuracy ಅಂತಂದರೆ ಬೇ ಮ್ಯಾನೇಜರ್ ಕಡೆಯಿಂದ ಹೈಯರ್ ಡಿಗ್ರಿ ಆಫ್ ಅಕ್ಯುರೆನ್ಸಿ ಕೂಡ ಅಂತಂದರೆ ತುಂಬ ಅಕ್ಯುರೇಟಾಗಿ ನೀವು ಡಿಸಿಷನ್ ತೊಗೋಬೇಕಾಗಿರುತ್ತೆ ಈ ಜಾಬಲ್ಲಿ. ಇನ್ನು ನೋಡೋದಾದರೆ the transaction risk investigator will be required to engage in frequent written and verbal communication with the department management ಅಂತಂದರೆ ನೀವು ವರ್ಬಲ್ ಮತ್ತು ರಿಟನ್ ಎರಡೂ ಕೂಡ ಇದಾಗಿ ತೊಗೋಬೇಕಾಗಿರುತ್ತೆ ಫ್ರೀಕ್ವೆಂಟಾಗಿ. ಏನಾದರೂ ಅವ್ರು ಬರೀ ಓರಲಲ್ಲಿ ಹೇಳಿದ್ರೆ ರಿಟನ್ ಸ್ಟೇಟ್ಮೆಂಟ್ ಕೂಡ ತೊಗೋಬೇಕಾಗಿರುತ್ತೆ ಇಲ್ಲಿ ಆ್ಯಸ್ ಎ ಇನ್ವೆಸ್ಟಿಗೇಷನ್ ಅಸೋಸಿಯೇಟರ್ ನೀವು. ಇಲ್ಲಿ ನೋಡೋದಾದ್ರೆ other company associate and third parties to accomplish the goal ಕೂಡ. They may also be required to contact customer by phone ಅಂತಂದರೆ ಕಸ್ಟಮರ್ಸ್ ಏನಾದರೂ ಅವ್ರ ಪ್ರಾಡಕ್ಟ್ನ ರಿಟರ್ನ್ ಮಾಡಿರ್ತಾರೆ, ಅವ್ರ ದುಡ್ಡು ರಿಟರ್ನ್ ಹೋಗಿಲ್ಲ ಅಂತ ಅಂದರೆ ಅವ್ರಿಗೂ ಕೂಡ ನಾವು ಕಾಲ್ ಮಾಡಿ ನಾವು ಅವ್ರಿಗೆ ಏನು ಪ್ರಾಬ್ಲಮ್ ಆಗಿದೆ ಅನ್ನೋದೆಲ್ಲ ಕೂಡ ಎಕ್ಸ್ಪ್ಲೇನ್ ಕೂಡ ಮಾಡಬೇಕಾಗಿರುತ್ತೆ ಇಲ್ಲಿ. ಮತ್ತು ಇಲ್ಲಿ the quality assurance will be evaluated along with the overall contribution to development development of department ಅಂತಂದರೆ ಡಿಪಾರ್ಟ್ಮೆಂಟ್ನ ಡೆವಲಪ್ ಮಾಡೋಕ್ಕೆ ಏನೇನು ಬೇಕು ಅದನ್ನ ಕೂಡ ಮೆನ್ಷನ್ ಅದ್ರ ಬಗ್ಗೆನೂ ಕೂಡ ವರ್ಕ್ ಮಾಡಬೇಕಾಗಿರುತ್ತೆ. ಈ ರೆಸ್ಪಾನ್ಸಿಬಿಲಿಟೀಸ್ ನೋಡೋದಾದರೆ ಡೇ ಟು ಡೇ ಆ್ಯಕ್ಟಿವಿಟೀಸ್ ಎಲ್ಲ ಏನು ಮಾಡ್ತೀವಿ ಜಾಬಲ್ಲಿ ಅಂದರೆ Like research and evaluate a fact surrounding seller transaction ಅಂತಂದರೆ ಟ್ರಾನ್ಸಾಕ್ಷನ್ ಇರುತ್ತಲ್ಲ, ಸೊ ಅದರಲ್ಲಿ ಏನೇನು ಆಗಿದೆ ಅನ್ನೋದನ್ನೆಲ್ಲ ಕೂಡ ಚೆಕ್ ಮಾಡಬೇಕಾಗಿರುತ್ತೆ. ಮತ್ತು take appropriate action on investigated trans transaction ಅಂತಂದರೆ ಇವಾಗ ಏನಾದರೂ ಮಿಸ್ ಮ್ಯಾಚ್ ಆಗಿದೆ ಟ್ರಾನ್ಸಾಕ್ಷನ್ನು, ಸೊ ಅದು ಆ್ಯಕ್ಷನ್ ಅಂತ ಅಂದರೆ ಇವಾಗ ಪೇಮೆಂಟ್ ಆಗೋಗಿದೆ ಕಸ್ಟಮರ್ಸ್ಗೆ ಅಂತ ಹೇಳಿದ್ದಾರೆ, ಬಟ್ ಅವ್ರಿಗೆ ಪೇಮೆಂಟ್ ರಿಸೀವ್ ಆಗಿರಲ್ಲ, ಅಲ್ಲಿ ಏನು ಮಿಸ್ಟೇಕ್ ಆಗಿದೆ ಅನ್ನೋದೆಲ್ಲ ಕೂಡ ನಾವು ಡೀಟೇಲಾಗಿ ಚೆಕ್ ಕೂಡ ಮಾಡಬೇಕಿಲ್ಲಿ. ಮತ್ತು ಇಲ್ಲಿ document their action by providing detail annotation ಅಂತಂದರೆ ಫುಲ್ಲು ಡಾಕ್ಯುಮೆಂಟ್ ಕೂಡ ಮಾಡಬೇಕಾಗಿರುತ್ತೆ, ಏನು ಪ್ರಾಬ್ಲಮ್ ಆಗಿದೆ ಏನು ಅಂತ ಎಲ್ಲ ಹೇಳ್ಬಿಟ್ಟು. Communicate with external customer via phone or email during the investigation process ಅಂದರೆ ನಿಮ್ಗೆ ಏನಾದ್ರು ಬೇರೆ ಕಡೆಯಿಂದ ಇದು ಬೇಕು ಅಂತ ಅಂದರೆ ಅಕಸ್ಮಾತ್ ಬ್ಯಾಂಕ್ ಕಡೆಯಿಂದನೂ ಎಂತಕ್ಕೆ ಡಿಲೇ ಆಗಿದೆ, ಎಂತಕ್ಕೆ ಹೋಗಿಲ್ಲ ಅನ್ನೋದೇನಾದ್ರು ಬೇಕು, ಇನ್ಫಾರ್ಮೇಷನ್ ಬೇಕು ಅಂದರೆ ನೀವೇ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಕೂಡ ನೀವು ಇದೆಲ್ಲ ಡೀಟೇಲ್ನೆಲ್ಲ ತಗೋಬೇಕಾಗಿರುತ್ತೆ, ತೊಗೊಂಡು ನೀವು ಡಾಕ್ಯುಮೆಂಟ್ ಮಾಡಬೇಕಾಗಿರುತ್ತೆ. ಮತ್ತು ಇಲ್ಲಿ ನೋಡೋದಾದ್ರೆ understand the issue and make best use of available resource to resolve it. ಏನು ಇಶ್ಯೂ ಆಗಿದೆ, ಸೊ ಅದನ್ನ ಹೆಂಗೆ ರಿಸಾಲ್ವ್ ಮಾಡೋದು ಅನ್ನೋದು ಕೂಡ ನಾವು ನೋಡಿ ಯಾರ್ಯಾರು ಯಾವ ಟೀಮ್ ಅವರು ಇದನ್ನ ರಿಸಾಲ್ವ್ ಮಾಡ್ಬೋದು ಅನ್ನೋದು ಕೂಡ ಎಸ್ಕ್ಯುಲೇಟ್ ಕೂಡ ಮಾಡಬೇಕಾಗಿರುತ್ತೆ. ಮತ್ತು systematically escalate problem or variance in the information to the relevant owner ಅಂತಂದರೆ ಎಸ್ಕ್ಯುಲೇಟ್ ಯಾರು best person to solve this issue ಅನ್ನೋದು ಗೊತ್ತಿರುತ್ತಲ್ಲ, ಸೊ ಅವ್ರಿಗೆ ಎಸ್ಕ್ಯುಲೇಟ್ ಕೂಡ ಮಾಡಿ ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ communicate with the internal and external stakeholders ಅಂತಂದರೆ ಇವಾಗ ಕಸ್ಟಮರ್ಸ್ ಮತ್ತು ನಮ್ದು ಇಂಟರ್ನಲ್ ಸೆಲ್ಲರ್ ಸಪ್ಲೈಸ್ ಇರ್ತಾರಲ್ಲ, ಅವ್ರ ಜೊತೆನೂ ಕೂಡ ಮಾತಾಡಬೇಕಾಗಿರುತ್ತೆ. ಏನಾದ್ರು ಮಿಸ್ ಮ್ಯಾಚ್ ಇದ್ದರೆ, ಏನಾದ್ರು ಪ್ರಾಡಕ್ಟಲ್ಲಿ ಡ್ಯಾಮೇಜ್ ಏನಾರು ಇದ್ದರೆ. ಇಲ್ಲಿ ಅಂಡರ್ಸ್ಟ್ಯಾಂಡ್ the performance metrics ಅಂತಂದರೆ ಯಾವ ಥರ ವರ್ಕ್ ಆಗ್ತಿದೆ ಅನ್ನೋದೆಲ್ಲ ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು ಅಂತ ಹೇಳಿದ್ದಾರೆ. ಮತ್ತು ಯಾವ ಥರ ಟಾರ್ಗೆಟ್ ಹೆಂಗೆ ಅಚೀವ್ ಮಾಡೋದು ಅಂತ ಕೂಡ ಮೆನ್ಷನ್ ಮಾಡ್ಕೋಬೇಕು ಅಂತ ಹೇಳಿದ್ದಾರೆ. ಇನ್ನು day in life of investigation reviewer ನೋಡೋದಾದರೆ raise by seller and take grant narrowed decision based on the evidence provided ಅಂತಂದರೆ ಅವ್ರು ಎವಿಡೆನ್ಸ್ ಕೊಟ್ಟಿರ್ತಾರಲ್ಲ, ಅದ್ರ ಮೇಲೆ ನಾವು ಅವ್ರನ್ನ ಜಡ್ಜ್ ಮಾಡ್ಬೇಕು ಅಂತ ಅಂದರೆ ಆ ಪ್ರಾಡಕ್ಟು ಯಾವ ಥರ ಇದೆ, ಯಾವ ಥರ ಪರ್ಫಾರ್ಮ್ ಮಾಡ್ತಿದೆ ಅನ್ನೋದು ಕೂಡ ಜಡ್ಜ್ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಇದು ನೋಡೋದಾದರೆ ಇನ್ನು ಬೇಸಿಕ್ ಕ್ವಾಲಿಫಿಕೇಷನ್ ಏನು ಕೇಳಿದ್ದಾರೆ ಅಂತಂದರೆ ಗ್ರ್ಯಾಜುಯೇಟ್ ಇನ್ ಎನಿ ಡಿಸಿಪ್ಲಿನ್ ಅಂತಂದರೆ ಮ್ಯಾಂಡೇಟರಿ ಗ್ರ್ಯಾಜುಯೇಟ್ ಆಗಿರಬೇಕು. ಎಕ್ಸ್ಪೀರಿಯನ್ಸ್ ಬಂದ್ಬಿಟ್ಟು zero to one year of experience ಕೇಳಿದ್ದಾರೆ. ಕಮ್ಯುನಿಕೇಷನ್ ಸ್ಕಿಲ್ಸ್ ಬಂದ್ಬಿಟ್ಟು excellent English written and oral ಅಂತಂದರೆ ಮಾತಾಡೋಕ್ಕೂ ಬರಬೇಕು, ಬರೆಯೋಕ್ಕೂ ಬರಬೇಕು ಅಂತ ಹೇಳಿದ್ದಾರೆ. ಮತ್ತು ability to handle interprets data ಅಂತಂದರೆ ಡೇಟಾಗಳನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಎಂಟರ್ ಮಾಡೋಕ್ಕೂ ನಾಲೆಜ್ ಇರಬೇಕು ಅಂತ ಕೂಡ ಹೇಳಿದ್ದಾರೆ. ಮತ್ತು ಇಲ್ಲಿ ಟೀಮ್ ಜೊತೆ ವರ್ಕ್ ಮಾಡಬೇಕು ಅಂತಂದರೆ ಟೀಮು ಒಟ್ಟಿಗೆ ಕೂಡಿ ವರ್ಕ್ ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ. ನಾನು ಡಿಸೈರ್ಡ್ ಕ್ವಾಲಿಫಿಕೇಷನ್ ಅಂತಂದರೆ ಯಾವ ಥರ ಕ್ಯಾಂಡಿಡೇಟ್ನ ನೋಡ್ತಿದ್ದಾರೆ ಇನ್ನೂ ಪರ್ಫೆಕ್ಟಾಗಿ ಅಂದರೆ ನಾವು ಅನಾಲಿಟಿಕಲ್ ಸ್ಕಿಲ್ಸ್ ಇರಬೇಕಂತೆ, ಮತ್ತು ಪ್ರೊಡಕ್ಟಿವ್ ಆಗಿ ವರ್ಕ್ ಮಾಡೋರು ಇರಬೇಕಂತೆ. ಮತ್ತು ಇಲ್ಲಿ ನೋಡೋದಾದರೆ solid understanding of business subject ಯಾವ ಥರ ಇದೆ ಅಂತ ನೋಡೋದು. ಮತ್ತು excellent attention to detail work ಅಂತಂದರೆ ನಾವು ವರ್ಕ್ ಏನು ಮಾಡ್ತಾಯಿದ್ದೀವಿ ಅದನ್ನ ಅಕ್ಯುರೇಟಾಗಿ ಯಾವ ಥರ ಮಾಡೋದು ಅನ್ನೋ ನೋಡು ನೋಡೋರು ಇರಬೇಕು ಅಂತ ಹೇಳಿದ್ದಾರೆ. ಸೊ ಇದು ಮಿಷನ್ ನೋಡೋದಾದರೆ selling partner is corporation team ಅಂಡರಲ್ಲಿ ಬರುತ್ತೆ ಇದು ರೋಲು. ನೋಡೋದಾದ್ರೆ ಇದು ಅನಾಲಿಟಿಕಲ್ ಎಲ್ಲ ಸ್ಕಿಲ್ಸ್ ಕೂಡ ಬರಬೇಕು ಅಂತ ಹೇಳಿದ್ದಾರೆ. ಈಗ ಜಾಬ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂತ ತೋರಿಸಿದ್ದೀನಿ. ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಇಂಟ್ರೆಸ್ಟ್ ಇರೋರೆಲ್ಲ ನೋಡ್ಕೊಂಡು ಅಪ್ಲೈ ಮಾಡಿ.
ಸೊ ಕೊಟ್ಟಿರೋ ಲಿಂಕ್ನ ಓಪನ್ ಮಾಡಿದ್ರೆ ಈ ಪೇಜಿಗೆ ಕರ್ಕೊಂಡು ಹೋಗುತ್ತೆ ನೋಡಿ. Investigation associate role, so Bengaluru virtual ಅಂತಂದರೆ ವರ್ಕ್ ಫ್ರಮ್ ಹೋಮ್ ಆಗಿರುತ್ತೆ. ಸೊ ಬೇಕಾದ್ರೆ ನೀವು ಇಲ್ಲಿ ಏನೇನು ಕೊಟ್ಟಿದ್ದಾರೆ ಡೀಟೇಲ್ಸ್ ಅಂತ ಒಂದ್ಸಲ ಚೆಕ್ ಮಾಡ್ಕೋಬೋದು. ಸೊ ಚೆಕ್ ಮಾಡ್ಕೊಂಡು ಇಲ್ಲಿ ಅಪ್ಲೈ now ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. ಸೊ ಕ್ಲಿಕ್ ಮಾಡೋದ್ಮೇಲೆ ಅವ್ರದ್ದು ಇದು ಜಾಬ್ ವೆಬ್ಸೈಟು ಕರ್ಕೊಂಡು ಹೋಗುತ್ತೆ. ಇಲ್ಲಿ ಲಾಗಿನ್ ಅಂತ ಕೇಳ್ತಿದ್ದಾರೆ. ಸೊ ನೀವೇನಾದ್ರು ಲಾಗಿನ್ I D ಗೊತ್ತಿದ್ರೆ ಆಗಿ, ಇಲ್ಲ ಅಂತಂದರೆ ಲಾಗಿನ್ ವಿತ್ ಗೂಗಲ್ ಆದರೂ ಕೊಡಿ. ಸೊ ನಾನು ಲಾಗಿನ್ ವಿತ್ ಗೂಗಲ್ ಕೊಡ್ತೀನಿ. ಇಲ್ಲಿ ಫಸ್ಟ್ ಪೇಜಲ್ಲಿ ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ ಕೇಳ್ತಿದ್ದಾರೆ. ಫಸ್ಟ್ ನೇಮ್, ಲಾಸ್ಟ್ ನೇಮು, ಮತ್ತು ನಮ್ಮದು ಫೋನ್ ನಂಬರು, ಇಮೇಲ್ ಅಡ್ರೆಸ್ಸು, ಮತ್ತು ನಮ್ಮದು ಪೋಸ್ಟಲ್ ಕೋಡು, ನಾವು ಎಲ್ಲಿದ್ದೀವಿ ಅನ್ನೋದೆಲ್ಲ ಕೇಳ್ತಿದ್ದಾರೆ. ಎಲ್ಲ ಡೀಟೇಲ್ನ ಫಿಲ್ ಮಾಡಿಬಿಟ್ಟು ಸೇವ್ ಆ್ಯಂಡ್ ಕಂಟಿನ್ಯೂ. ನೆಕ್ಸ್ಟ್ ಇಲ್ಲಿ ಜನರಲ್ ಕ್ವಶನ್ ಕೇಳ್ತಿದ್ದಾರೆ. Are you willing to relocate ಕೇಳ್ತಿದ್ದಾರೆ. ಎಸ್ ಅಂತ ಕೊಡಿ. ಪ್ರಿಫರ್ಡ್ ಲೊಕೇಶನ್ ಯಾವುದು ನಿಮ್ಗೆ ಕೊಡಿ. ನಾನು ಬ್ಯಾಂಗ್ಳೂರ್ ಅಂತ ಕೊಟ್ಟಿದ್ದೀನಿ. ಮತ್ತು how did you hear about this position ಅಂತ ಕೇಳಿದ್ದಾರೆ. ಸೋಷಿಯಲ್ ಮೀಡಿಯಾ ಅಂತ ಹೇಳಿದ್ದೀನಿ. ಸೊ ಸೋಷಿಯಲ್ ಮೀಡಿಯಾನ ಸ್ಪೆಸಿಫೈ ಮಾಡಿ ಅಂತ ಹೇಳಿದ್ದಾರೆ. ಸೊ ನೀವು ಯಾವ್ದು ಬೇಕಾದರೂ ಹಾಕೋಬೋದು. ನಾನು ಅದರ್ ಅಂತ ಕೊಟ್ಬಿಟ್ಟು ಇಲ್ಲಿ ಸೇವ್ ಕಂಟಿನ್ಯೂ ಕೊಟ್ಟಿದ್ದೀನಿ. ನೆಕ್ಸ್ಟ್ ಇಲ್ಲಿ ಎಜುಕೇಷನು, ವರ್ಕ್ ಎಲಿಜಿಬಿಲಿಟಿ ಮತ್ತು ಎಲ್ಲನೂ ಕೊಟ್ಬಿಟ್ಟು ನೀವು ನೆಕ್ಸ್ಟ್ ಇಲ್ಲಿ ಸಬ್ಮಿಟ್ ಅಪ್ಲಿಕೇಶನ್ ಕೊಡಬೇಕು. ಸೊ ಇಲ್ಲಿ ಅಷ್ಟು ಇನ್ನು ಎಜುಕೇಷನು ನಿಮ್ಗೇನೋ ಎಕ್ಸ್ಪೀರಿಯನ್ಸ್ ಇದ್ದರೆ ಎಲ್ಲ ಕೊಡಿ, ಇಲ್ಲ ಅಂತಂದರೆ ಅದನ್ನೆಲ್ಲ ಸ್ಕಿಪ್ ಮಾಡಿಕೊಂಡು ಇನ್ಫಾರ್ಮೇಷನ್ ಯಾವ್ದು ಮ್ಯಾಂಡೇಟರಿ ಇದೆ ಅದೆಲ್ಲ ಕೊಟ್ಬಿಟ್ಟು ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಿ. ಸಬ್ಮಿಟ್ ಆದಮೇಲೆ ನಿಮಗೆ ಮೇಲ್ ಕೂಡ ಬರುತ್ತೆ, ಲೈಕ್ ಅಪ್ಲಿಕೇಶನ್ ಸಬ್ಮಿಟ್ ಆಗಿದೆ ಅಂತ. ಸೊ ಯಾರ್ಯಾರು ಎಲಿಜಿಬಲ್ ಇದ್ದೀರಾ ಈ ಜಾಬ್ಗೆ ಅವ್ರಿಗೆ ಕೂಡ ಮೇಲ್ ಅಂದರೆ ಟೆಸ್ಟ್ ಕೂಡ ಬರುತ್ತೆ. ಟೆಸ್ಟಲ್ಲಿ ಪಾಸ್ ಆದರೆ ಅಷ್ಟೇ ನೆಕ್ಸ್ಟ್ ಇಂಟರ್ವ್ಯೂ, ಅದಾದಮೇಲೆ ನಿಮಗೆ ಜಾಬ್ ಸಿಗೋದು. ಜಸ್ಟ್ ಅಪ್ಲೈ ಮಾಡಿದರೆ ಯಾರಿಗೂ ಖಂಡಿತ ಜಾಬ್ ಸಿಗಲ್ಲ. ಸೊ ಎಲ್ಲ ನಿಮ್ಮ ಸ್ಕಿಲ್ಸ್ನ ಅಪ್ಡೇಟ್ ಮಾಡ್ಕೊಂಡು ಅಪ್ಲೈ ಮಾಡಿ.
ಇಂಟ್ರೆಸ್ಟ್ ಇರೋರು ಮತ್ತು ಎಲಿಜಿಬಲ್ ಇರೋರೆಲ್ಲ ಈ ಜಾಬ್ಗೆ ಅಪ್ಲೈ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಸೊ ಎಲ್ರಿಗೂ ಆಲ್ the best. ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೂ have a nice day. Bye, thank you.